Hi friends, welcome back to my YouTube channel. ಇವತ್ತೇನಪ್ಪ ಅಂತಂದರೆ ನಾವು ಪಾರ್ಕಿಗೆ ಹೋಗಿದ್ವಿ. ಸೊ ಅದು ಪಾರ್ಕ್ ಬಂದ್ಬಿಟ್ಟು AC park. ಯಾಕಂದರೆ ಇಲ್ಲಿ ಕತಾರಲ್ಲಿ ಸಮ್ಮರಲ್ಲಿ ತುಂಬ ಅಂದರೆ ತುಂಬಾ ಬಿಸಿಲಿರುತ್ತೆ, 48-50 ಡಿಗ್ರಿ ತನಕ ಹೋಗುತ್ತೆ. ಹಂಗಾಗಿ ಕೆಲವೊಂದು ಪಾರ್ಕಲ್ಲಿ AC park ಕೂಡ ಮಾಡಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ ಏನು ಮಧ್ಯದಲ್ಲಿ ಸ್ಟೀಲಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಂದನೇ ನಮಗೆ AC supply ಆಗುತ್ತೆ. ಮತ್ತು ಎಲ್ಲೆಲ್ಲಿ ಕೂತ್ಕೊಳ್ಳೋಕ್ಕೆ ಫೆಸಿಲಿಟಿ ಅಂತ ಮಾಡಿದಾರಲ್ಲ, ಅಲ್ಲೆಲ್ಲ ಕೂಡ AC facility ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ವಾಕಿಂಗ್ ಮಾಡೋರಿಗೆ ಮತ್ತು ಎಕ್ಸಸೈಸ್ ಮಾಡೋರಿಗೆ ಎಲ್ಲನೂ ಅನುಕೂಲ ಆಗಲಿ ಅಂತ ಈ ಥರ ಪಾರ್ಕ್ಗಳು ಮಾಡಿದ್ದಾರೆ ಕತಾರಲ್ಲಿ. ತುಂಬ ಬಂಟು ತೋರಿಸ್ತಾ ಇದ್ದಾನೆ ಡ್ಯಾಡಿಗೆ, ಡ್ಯಾಡಿ ಇಲ್ಲಿಂದ AC ಬರ್ತಿದೆ ಅಂತಂದು. ಅವನಿಗೂ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ಹಂಗಾಗಿ ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ದಾನೆ. ಸೊ ನಾನು ಇಲ್ಲಿ ಅಲ್ಲೇ ವಾಯ್ಸ್ ಓವರ್ ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ, ಬಟ್ ತುಂಬಾ ಗಾಳಿ ಇದ್ದಿದ್ದರಿಂದ ವಾಯ್ಸ್ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಜಾಗಿಂಗ್ ಹೋಗೋರೆಲ್ಲ ಹೋಗ್ತಾ ಇದ್ದಾರೆ. ನಾವು ಹೋಗಿದ್ದು 5 ಗಂಟೆಗೆ, ಸೊ ಹಂಗಾಗಿ ಜಾಗಿಂಗ್ ಎಲ್ಲ ಮಾಡ್ತಾಯಿದ್ರು. ಇಲ್ಲಿ 2 ಲೇನ್ ಇದೆ, ಒಂದು ಸೈಕ್ಲಿಂಗ್ಗೆ ಮತ್ತು ಒಂದು ವಾಕಿಂಗ್ಗೆ ಅಂತ ಹೇಳ್ಬಿಟ್ಟು. ಸೊ ಬೆಕ್ಕುಗಳೆಲ್ಲ ನೋಡ್ತಾ ಇರ್ಬೋದು, ಪಾಪ ಅಲ್ಲಿ AC ಇದ್ದಿದ್ದರಿಂದ ಹೋಗ್ಬಿಟ್ಟು ಎಲ್ಲ ಅಲ್ಲೇ ಕೂತ್ಕೊಂಡು ಅವು ರೆಸ್ಟ್ ಮಾಡ್ತಿದ್ದಾವೆ. ಪಾಪ ಅವಕ್ಕೂ ಬಿಸಿಲು ಅಂದರೆ ಏನು ಮಾಡ್ತವೆ ಅಲ್ವಾ ಫ್ರೆಂಡ್ಸ್. ಸೊ ನೋಡ್ಬೋದು ಇಲ್ಲಿ ಎಷ್ಟು ಗ್ರೀನಾಗಿದೆ ಅಂತ. ಇಲ್ಲಿ ಒಂದು ಸ್ವಲ್ಪ ಗುಡ್ಡ ಥರ ಇತ್ತು. ಸೊ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿಂದ ಒಂದು ಅರ್ಧ ಪಾರ್ಕ್ ಕಾಣಿಸುತ್ತೆ ಅಷ್ಟೇ, ಇನ್ನೊಂದು ಅರ್ಧ ಪಾರ್ಕ್ ಕಾಣಿಸಲ್ಲ. ಸೊ ಹೋಗ್ತಾ ಇದ್ವಿ. ಅಲ್ಲಿ ಸೆಕ್ಯೂರಿಟಿ ಹೇಳಿದ್ರು ಇಲ್ಲ ಇಲ್ಲಿ ಅಲೋ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಹೋಗ್ಬಿಟ್ಟು ಜಸ್ಟ್ ವಿಡಿಯೋ ಮಾಡ್ಕೊಂಡು ವಾಪಸ್ ಅದೇ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲೇ ನಿಂತಿದ್ದಾರೆ ಸೆಕ್ಯೂರಿಟಿ. ಸೊ ಯಾರೋ ಇಬ್ಬರು ಕೂತಿದ್ರು, ಅವ್ರನ್ನ ಎದುರ್ಸೋಕ್ಕೆ ಅಂತ ಹೋಗಿದ್ರು, ನಮ್ಮನ್ನು ಹಂಗೆ ವಾಪಸ್ ಕಳಿಸಿದ್ರು. ಸೊ ನೋಡ್ತಾ ಇರ್ಬೋದು ಬಬ್ಬಿ ಬಂದ, ಅವನು ಆಟ ಆಡಿಕೊಂಡು. ನೆಕ್ಸ್ಟ್ ಬಂಟು ಹಿಂದೆನೇ ಬರ್ತಾ ಇದ್ದ, ಅದನ್ನು ನೋಡ್ತಾ ಇದ್ದಾನೆ ಅವನು. ಸೊ ಹಂಗೆ ಇಲ್ಲಿ ನೋಡ್ಬೋದು ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಸುತ್ತ ಪಾರ್ಕ್ ಸುತ್ತ ಈ ಥರ ವಾಕಿಂಗಿಗೆ ಅಂತಂದು ಬಿಟ್ಟಿದ್ದಾರೆ. ಸೊ ಪಾರ್ಕ್ ಸುತ್ತ ಕಾಂಪೌಂಡ್ ಥರ ಇದೆ ಅದರೊಳಗೆ. ಸೊ ಅದರೊಳಗಡೆನೆ ಅಷ್ಟೇ AC supply ಇರೋದು. ಇನ್ನು ಒಳಗಡೆ ಎಲ್ಲ ಇದೇ ಥರ ಪ್ಲೇ ಏರಿಯಾ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ವೀಕೆಂಡಲ್ಲಿ ಆಲ್ಮೋಸ್ಟ್ ಎಲ್ಲರೂ ಈ ಥರ ಪಾರ್ಕ್ಗಳಲ್ಲಿ ಬೀಚ್ ಸೈಡಲ್ಲೇ ಕಾಲ ಕಳೆಯೋದು ಜಾಸ್ತಿ. ಇಲ್ಲಿ 10, 12 ಗಂಟೆ 1 ಗಂಟೆ ತನಕನೂ ಇಲ್ಲೇ ಇರ್ತಾರೆ. ವೆದರು ಕೂಡ ಇವತ್ತು ನಾವು ಹೋಗಿದ್ದ ದಿನ ತುಂಬ ಚೆನ್ನಾಗಿತ್ತು, ತುಂಬ ಗಾಳಿ ಇತ್ತು. ಹಂಗಾಗಿ ನಮಗೆ ಹ್ಯುಮಿಡಿಟಿನೂ ಅನಿಸ್ಲಿಲ್ಲ ಮತ್ತು ಬಿಸಿಲೂ ಅಂತ ಏನೂ ಅನಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಬಂಟು ನಾನು ರೋಲ್ ರೋಲ್ ಮಾಡ್ತೀನಿ ಮಾವ ಅಂತ ಮಾಡ್ತಾ ಇದ್ದ. ಅದನ್ನು ಮಾಡಿಕೊಂಡು ನೆಕ್ಸ್ಟ್ ನಾವೊಂದು ಜಾಗದಲ್ಲಿ ಕೂರೋಣ ಅಂತ ಬಂದ್ವಿ.
ಸೊ ಇಲ್ಲಿ ಫೋಟೋಶೂಟೆಲ್ಲ ಮಾಡ್ತಾ ಇದ್ದಾರೆ ಕೆಲವರೆಲ್ಲ. ಅಂಜನ್ ಕ್ರಿಕೆಟ್ ಆಡಿಸ್ತೀನಿ ಬಾ ಮಕ್ಕಳಿಗೆ ಅಂತೇಳಿ ಆಡಿಸ್ತಾಯಿದ್ರು. ಬಂಟು ಇನ್ನೂ ಫಸ್ಟ್ ಟೈಮ್ ಆಡ್ತಾ ಇರೋದು, ಸೊ ಹಂಗಾಗಿ ಅವ್ನಿಗೆ ಹೇಳ್ಕೊಂಡು ಕೊಡ್ತಾಯಿದ್ರು. ಬಬ್ಬಿನೂ ಸ್ವಲ್ಪ ಚೆನ್ನಾಗಿ ಆಡ್ದ, ಬಟ್ ಅವನಿಗೆ ಅದು ಬ್ಯಾಟ್ ತುಂಬ ಚಿಕ್ಕದು. ಸೊ ಹಂಗಾಗಿ ಪರವಾಗಿಲ್ಲ, ಆಟ ಆಡಿಕೊಂಡು ಮೂವರು ಎಂಜಾಯ್ ಮಾಡಿದ್ವಿ ಎಲ್ಲರೂ. ಬಂಟು ನಾನು ಬೌಲಿಂಗ್ ಮಾಡ್ತೀನಿ, ಬ್ಯಾಟಿಂಗ್ ಮಾಡ್ತೀನಿ ಅಂತ ಎಲ್ಲ ಆಟ ಮಾಡ್ಕೊಂಡು ಮಾಡ್ದೆ, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆದಮೇಲೆ ಲಗೋರಿ ಆಡೋಣ ಅಂತ ಹೇಳಿ ಲಗೋರಿ ಆಡಿದ್ವಿ. ಲಗೋರಿ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, sevenstone ಅಂತಲೂ ಕರೀತಾರೆ. ಸೊ ನಾವು ನಾಲ್ವರೇ ಇದ್ದಿದ್ದರಿಂದ ಅಷ್ಟು ಮಜಾ ಅನಿಸ್ಲಿಲ್ಲ. ಸ್ಟಿಲ್ ಮಕ್ಕಳಿಗೆ ಹೇಳ್ಕೊಂಡು ಕೊಡೋಣ ಅಂತ ಅಂದು ಹೇಳ್ಕೊಂಡು ಕೊಡ್ತಾಯಿದ್ವಿ. ಸೊ ನಾವು 7 ಅಂತೂ ಇಟ್ಟಿರಲಿಲ್ಲ, 3 4 ಅಷ್ಟೇ ಇಟ್ಟಿದ್ವಿ. ಯಾಕಂದರೆ ಜೋಡ್ಸೋಕ್ಕಾಗಲ್ಲ ಮತ್ತೆ ಅಂತ ಹೇಳ್ಬಿಟ್ಟು. ಬಂಟು ನಾನು ಹೊಡಿತೀನಿ ಅಂತ ಹೊಡಿತಾ ಇದ್ದ, ಬಟ್ ಅವನ ಕೈಲಿ ಹೊಡಿಯೋಕ್ಕಾಗಲಿಲ್ಲ. ಮತ್ತು ಅಂಜನ್ ಹೊಡೆದ್ರು, ಹೋಗಲಿ ತಪ್ಪಿಸ್ಕೊಂಡು ಹೋಗು ಅಂತ ಅಂದ್ರೂ ಅವನಿಗೆ ಗೊತ್ತಾಗಲಿಲ್ಲ, ಅಲ್ಲೇ ನಿಂತಿದ್ದ. ಕೊನೆಗೆ ಬಬ್ಬಿ ಅವನ್ನ ಔಟ್ ಮಾಡೇ ಬಿಟ್ಟ. ನೆಕ್ಸ್ಟು ನಮ್ಮ ಟರ್ನ್ ಬಂತು, ನಾನು ಬಬ್ಬಿ ಒನ್ ಟೀಮ್ ಆಗಿದ್ವಿ. ಸೊ ನಮ್ಮ ಟರ್ನ್ ಬಂದಾಗ ನಾನು ವಿಡಿಯೋ ಮಾಡ್ತಿದ್ದಿದ್ದರಿಂದ ಬಬ್ಬಿ ಒಬ್ಬನೇ ಮ್ಯಾನೇಜ್ ಮಾಡಬೇಕಾಗಿತ್ತು. ಸಮ್ಹೌ ಹಿ ಮ್ಯಾನೇಜ್ಡ್. ನೋಡ್ತಾ ಇರ್ಬೋದು ನೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪಾರ್ಕೆಲ್ಲ. ಸೊ ತುಂಬ ಚೆನ್ನಾಗಿ ಇಲ್ಲಿ ಲೈಟಿಂಗ್ಸ್ದೇ ಒಂದು ಖುಷಿ ನಮಗೆ. ಎಲ್ಲೇ ಹೋದರೂ ಕಣ್ಣಿಗೆ ಹಬ್ಬ ಅನ್ನೋ ಥರ ಲೈಟಿಂಗ್ಸ್ ಮಾಡಿರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ. ನಾವಂತೂ ಒಂದು 9 ಗಂಟೆ ತನಕ ಅಲ್ಲೇ ಇದ್ವಿ. ಸೊ ಇವ್ರದಿನ್ನೂ ಆಟ ಮುಗ್ದಿಲ್ಲ ನೋಡಿ, ಅಂಜನ್ ಬಬ್ಬಿನ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ, ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾರೆ. ಇವನು ಇಲ್ಲಿ ನಮ್ಮ ಆಟನೂ ಇವನೇ ಬಂದು ಜೋಡಿಸಿ ಲಗೋರಿ ಡ್ಯಾಡಿ ಲಗೋರಿ ಅಂತ ಹೇಳ್ತಾ ಇದ್ದ. ಬಟ್ ಸ್ಟಿಲ್ ಅವರಿಬ್ಬರು ಮಾತ್ರ ಆಟ ಆಡ್ತಾನೆ ಇದ್ರು ಅಲ್ಲಿ ಮೇಲುಗಡೆ. ತುಂಬ ಮಜಾ ಅನಿಸ್ತಾ ಇತ್ತು ನನಗೆ ವಿಡಿಯೋ ಮಾಡಬೇಕಾದ್ರೆ. ಸೊ ಮಾಡಲಿ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಇದ್ದೆ. ಬೆಕ್ಕು ನನಗೆ ತುಂಬಾ ಇಷ್ಟ ಆಯಿತು. ನಾನೇ ರಾಜ ಈ ಪಾರ್ಕಿಗೆ ಅನ್ನೋ ಥರ ಓಡಾಡ್ತಾಯಿತ್ತು. ಸೊ ಅದಾದಮೇಲೆ ಬಬ್ಬಿ ಮತ್ತು ನಾನು ಸ್ಕೇಟಿಂಗ್ ಆಡ್ತೀನಿ ಅಂತಂದಲ್ಲಿ ತುಂಬ ಮಕ್ಕಳು ಆಡ್ತಾಯಿದ್ರು. ಹಂಗಾಗಿ ನಾನು ಸ್ಕೇಟಿಂಗ್ ಆಡ್ತೀನಿ ಮಮ್ಮ ಅಂತ ಆಟ ಆಡ್ದೆ ಸ್ವಲ್ಪ ಹೊತ್ತು. ಅದನ್ನು ನೋಡಿಬಿಟ್ಟು ನಾವು ಬಂಟುದು ಸ್ಕೇಟಿಂಗ್ ಕಾರಲ್ಲಿ ಇಟ್ಟಿರಲಿಲ್ಲ, ಇವನು ಹಠ ಮಾಡ್ತಾಯಿದ್ದ ನನ್ನ ಸ್ಕೇಟಿಂಗ್ ಎಲ್ಲಿ ಅಂತ. ಸೊ ಆಮೇಲೆ ಅವನಿಗೆ ಸೈಕಲ್ ಇತ್ತು, ಅವನಿಗೆ ಆಡಿಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತ ಬಂದ್ವಿ. ನೋಡಿ ರೋಡ್ ಸೈಡಲ್ಲಿ ಎಷ್ಟು ಚೆನ್ನಾಗಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಥರ ಅಂಟಿಸಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ನಾನು ವಿಡಿಯೋ ಮಾಡಿಕೊಂಡೆ ನಿಮಗೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ನಾವು ಮನೆಗೆ ಹೋಗ್ತಾ ಟೈಮ್ ಆಗುತ್ತೆ ಅಡುಗೆ ಮಾಡೋದಕ್ಕೆ ಅಂತ ಸೂಪ್ಗೆ ಹೋದ್ವಿ. ಇನ್ನು ಶ್ರಾವಣ ಬೇರೆ ಶುರುವಾಗುತ್ತಲ್ಲ, ಸೊ ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಿಶ್ ತಿನ್ಕೊಂಡು ಬರೋಣ ಅಂತ ಸೂಪ್ಗೆ ಹೋದ್ವಿ.
ಸೊ ಇದು ನಮ್ಮ ಮನೆ ಹತ್ರನೇ ಇದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇಲ್ಲೂ ಅಷ್ಟೇ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಎಲ್ಲ ಟೈಮ್ ಪಾಸ್ ಮಾಡ್ತಾರೆ ಊಟ ಆದಮೇಲೆಲ್ಲನ. ಸೊ ಜಾಗ ಬಂದುಬಿಟ್ಟು ಬೀಚ್ ಪಕ್ಕನೇ ಇದೆ. ಸೊ ಹಂಗಾಗಿ ಇಲ್ಲಿ ಫ್ರೆಶ್ ಫಿಶ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾವು ಊಟ ಮಾಡ್ಕೊಂಡು ಬರಬೇಕಾದ್ರೆ ಇಲ್ಲಿ ಫ್ಲೈಟು ಕೆಳಗಡೆನೇ ಹೋಗ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ವಿಡಿಯೋ ಮಾಡಿದೆ. ಸೊ ಇದು ನಮ್ಮ ವೀಕೆಂಡ್ ಆಗಿತ್ತು. ನಿಮ್ಮ ವೀಕೆಂಡ್ ಹೇಗಿತ್ತು ಅಂತ ನಮಗೂ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friend.